Hi all, welcome back to my YouTube channel. Varamahalakshmi ಹಬ್ಬ ಅಂದ್ರೇ ಒಂದು ಸೆಲೆಬ್ರೇಷನ್, ಅದು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ. ಹಬ್ಬ ಅಂತ ಬಂದರೆ ಏನು ತೊಗೋಬೇಕು, ಏನೇನು ಶಾಪಿಂಗ್ ಮಾಡ್ಕೋಬೇಕು, ಎಕ್ಸ್ಪೆಷಲಿ ದೇವ್ರ ಕೂರಿಸೋ ಬಂದರೆ ಏನೆಲ್ಲ ತೊಗೋಬೇಕು ಅನ್ನೋದೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಅದಕ್ಕೆಲ್ಲ ಒಂದೇ ಸಾಲ್ವೇಷನ್ ಅಂದರೆ ಈ ಶಾಪ್ ನನಗೆ. ಇದು ನಮ್ಮ ಮನೆ ಹತ್ರನೇ ಲೊಕೇಟ್ ಆಗಿರುವಂತಹ shop. A to Z decor ಐಟಮಿಂದ ಹಿಡಿದು ಪ್ರತಿಯೊಂದು ಐಟಮು ಇಲ್ಲೇ ಸಿಗುತ್ತೆ.
ನಡಿ.
ಸೊ ಈ ಶಾಪಿಂಗ್ ನಾವು ಒಂದೆರಡು ಸರಿ ಬಂದಿದ್ವಿ. ಸೊ ಹಾಗಾಗಿ ಈ ಶಾಪಲ್ಲೇ ಶಾಪಿಂಗ್ ಮಾಡಿದ್ರೆ ಎಲ್ಲ ಐಟಮ್ಸ್ ಇಲ್ಲೇ ಶಾಪ್ ಮಾಡ್ಬೋದು ಅಂತ ನಾವು ಈ ಶಾಪಿಗೆ ಬಂದಿದ್ವಿ. ತುಂಬ ಥರದ varieties of Varamahalakshmi decoration item ಇರ್ಬೋದು, ಎಲ್ಲ ಥರದ ಐಟಮ್ಸು ಇಲ್ಲಿ ಒಂದೇ ಕಡೆ ಸಿಕ್ಕಿದ್ರಿಂದ ನಮಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಸೊ ಯೂಶ್ವಲಿ ನಾನು ವರಮಹಾಲಕ್ಷ್ಮಿ ಹಬ್ಬ ಇದು this is my third, ಮೂರನೇ ವರಮಹಾಲಕ್ಷ್ಮಿ ನನಗೆ ಮದುವೆ ಆದಮೇಲಿಂದ. ಸೊ ಈ ಸರಿನೂ ನಮ್ಮ ಅತ್ತೆ ಮನೇಲೇ ನಾವು ಲಕ್ಷ್ಮೀನ ಕೂರಿಸೋದು.
ನಂದು ಸೀರೆ ಸೀರೆ
ಸೊ ಹಾಗಾಗಿ ಇಲ್ಲಿಂದನೇ ಎಲ್ಲನೂ ಪ್ರತಿಯೊಂದು ನಾವು ಊರಿಗೆ ತೊಗೊಂಡೋಗಿ ಅಲ್ಲಿ ಕೂರಿಸೋದ್ರಿಂದ ತೊಗೊಂಡೋಗೋಣ ಅಂತ ಶಾಪಿಂಗಿಗೆ ಅಂತ ಬಂದಿದ್ವಿ.
ರೆಡಿಮೇಡ್ ಅಟ್ಲೀಸ್ಟ್.
ನೀವು ನೋಡ್ತಾ ಇರ್ಬೋದು, ಎಲ್ಲ ಥರನೂ ಸಿಗುತ್ತೆ, ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಸೊ ಅದೇ ತುಂಬ ಹೆಲ್ಪ್ ಆಯಿತು ಅನ್ನಲ್ಲ, ಈ ಶಾಪ್ ತುಂಬ ಚೆನ್ನಾಗಿದೆ. ಎಲ್ಲ ಥರದ ಐಟಮ್, ಬೆಳ್ಳಿ ಐಟಮಿಂದ ಹಿಡಿದು ಡೆಕೋರೇಷನ್ ಐಟಮಿಂದ ಹಿಡಿದು ಎಲ್ಲ ಥರದ್ದಿರುತ್ತೆ. ಬ್ಲೌಸ್ ಜಾಕೆಟ್ ಪೀಸ್ ಆಗಿರ್ಬೋದು, ರಿಟರ್ನ್ ಗಿಫ್ಟ್ಸ್ ಆಗಿರ್ಬೋದು, ಅಥವಾ ದೇವ್ರಿಗೆ ಬೇಕಾಗಿರುವಂಥ ಐಟಮ್ಸ್ ಆಗಿರ್ಬೋದು, ಆ್ಯಂಡ್ ರೆಗ್ಯುಲರಾಗಿ ನಮಗೆ ಏನೇನು ಬೇಕು ಎಲ್ಲ ಥರನೂ ಇಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಇದು ಬೆಸ್ಟ್ ಪ್ಲೇಸ್ ನನ್ನ ಎಕ್ಸ್ಪೆಷಲಿ ನನಗೆ. ಸೊ ಹಾಗಾಗಿ ಇದೇ ಶಾಪಿಗೆ ಬರೋಣ ಅಂತ ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಏನೇನು ತೊಗೋಬೇಕು ಅನ್ನೋದೆಲ್ಲ ತೊಗೊಂಡು ಶಾಪ್ ಮಾಡಿದ್ವಿ. ಸೊ ಕಂಪ್ಲೀಟಾಗಿ ನೋಡಿ, ಸಿಕ್ಕಾಪಟ್ಟೆ ಈ ಥರದ್ದೆಲ್ಲ ಹಿಂದೆಗಡೆ ಲೈಟಿಂಗ್ಸ್ ಎಲ್ಲ ಸಿಗುತ್ತೆ, ಮಡಿಕೆಗಳು, ಮಣ್ಣಿನ ಮಡಿಕೆ, ತುಂಬ ಡಿಫ್ರೆನ್ಸಸ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಆ್ಯಂಡ್ ತೆಂಗಿನಕಾಯಿ, ಎಲೆ, ಬಾಳೆ ಎಲೆ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಏನೂ ಆಚೆ ತಗೊಳ್ಳೋ ಅಂಥದ್ದು ಏನಂಥದ್ದಿರಲಿಲ್ಲ. ಸೊ ಇದು ನಮ್ಮ ಮನೆ ಹತ್ರನೇ ಇರುವಂತಹ ಸ್ಟೋರು. ಆ್ಯಂಡ್ ಹಾಗೆ ಸ್ವಲ್ಪ ರೇಷನ್ ಐಟಮ್ಸ್ ಇತ್ತು. ಸೊ ಈ ಶಾಪ್ ಅವ್ರದ್ದೇ ಆಪೋಸಿಟಲ್ಲಿ ರೇಷನ್ ಐಟಮ್ಸ್ ಸಮೇತ ಇತ್ತು. ಸೊ ಅದನ್ನು ಒಟ್ಟಿಗೆ ಮುಗ್ದೋಗುತ್ತೆ ಕೆಲಸ. ಅಂದರೆ ವರಮಹಾಲಕ್ಷ್ಮಿ ಅಂದರೆ ಆಬ್ವಿಯಸ್ಲಿ ಇರುತ್ತಲ್ವ, ಹಾಂ, ದೇವರಿಗೆ ತಿಂಡಿ ಮಾಡೋದು ಅದು ಇದು ಎಲ್ಲ. ಸೊ ಎಲ್ಲ ಇಲ್ಲೇ ತೊಗೊಂಡ್ವಿ. ಅದಾದಮೇಲೆ ಬಟ್ಟೆ ಶಾಪಿಂಗ್ ಇದ್ದೇ ಇರುತ್ತಲ್ಲ, ಎಲ್ಲರೂ ಕೇಳ್ತಾ ಇರ್ತಾರೆ ನಿನ್ನ ಮಗನಿಗೆ ಎಲ್ಲಿ ನೀನು ಶಾಪ್ ಮಾಡ್ತೀಯ ಬಟ್ಟೆಗಳಂತ. ನಾವು ಈಗಷ್ಟೇ ಒಂದಷ್ಟು ಬಟ್ಟೆ ಎಲ್ಲ ತೊಗೊಳ್ಳೋದು ಕೊರಿಯನ್ಸ್ ಕ್ಲಬ್ಬಲ್ಲಿ. ಸೊ ಅಲ್ಲಿ ಎಲ್ಲ ಥರದ ಬಟ್ಟೆಗಳು ಮಕ್ಕಳಿಗೆ ತುಂಬ ಚೆನ್ನಾಗಿ ಸಿಗುತ್ತೆ.
ಎಲ್ಲ ಶಾಪಿಂಗ್ ಎಲ್ಲ ಆದಮೇಲೆ ಥರ್ಸ್ಡೇ ಮಾರ್ನಿಂಗೇ ಊರ ಕಡೆ ಹೊರಟ್ವಿ. ಯಾಕಂದರೆ ಒಂದಿನ ಪೂರ್ತಿ ದೇವ್ರಿಗೆ ಏನು ಬೇಕು ಏನೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋದಿರುತ್ತೆ. ಸೊ ಹಾಗಾಗಿ ಫೈನಲಿ ಮನೆ ರೀಚ್ ಆದ್ವಿ. ಯೂಶ್ವಲಿ ನನಗೆ ರಿಸ್ಕ್ ಸಿಕ್ಕಾಪಟ್ಟೆ ಕಮ್ಮಿ ಇತ್ತು, ಯಾಕಂದರೆ ನಮ್ಮ ಅತ್ತೆನೇ ಎಲ್ಲ ಆಲ್ಮೋಸ್ಟ್ ದೇವ್ರ ಸಾಮಾನು ಅದು ಇದು ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ರು. ಆ್ಯಂಡ್ ನಾನು ಬಂದಮೇಲೆ ಇದನ್ನೆಲ್ಲ ನೀಟಾಗಿ ಸೆಟಪ್ ಮಾಡಿ ಸಂಜೆನೇ ಅನಿಸುತ್ತೆ ಆಲ್ಮೋಸ್ಟ್ ಈ ಥರ ಸೆಟ್ ಮಾಡಿ ಇಟ್ಕೊಂಡಿದ್ದೆ.
ಇಷ್ಟು ರೆಡಿ ಆಗಿದೆ.
ಆ್ಯಂಡ್ ಫೈನಲಿ ನಾನು ಡೆಕೋರೇಷನ್ ಹೀಗೆ ಮಾಡಿದ್ದೀನಿ ದೇವ್ರಿಗೆ. ಆ್ಯಂಡ್ ಹೇಗಿದೆ ನಾನು ಪುಟಾಣಿ ಲಕ್ಷ್ಮಿ ಕೂರಿಸಿರೋದು ಅಂತ ಹೇಳಿ ಆಯಿತಾ. ಆ್ಯಂಡ್ ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಪುಟಾಣಿ ಲಕ್ಷ್ಮಿ ಈ ಥರ ಪುಟಾಣಿ ಲಕ್ಷ್ಮಿ ಕೂರ್ಸೋದಕ್ಕೆ ಇಷ್ಟ. ಆ್ಯಂಡ್ 3 ವರ್ಷದಿಂದನೂ ನಾನು ಇದೇ ಥರನೇ ಕೂರಿಸ್ತಾ ಇರೋದು. ಸೊ ಒಂಥರ ದೇವ್ರ ಮನೆಯಲ್ಲೇ ಕೂರಿಸಿದ್ರೆ ಏನೋ ಒಂಥರ ನನಗೆ ಮನಸ್ಸಿಗೆ ಖುಷಿ ಅನಿಸುತ್ತೆ. ಆ್ಯಂಡ್ ಚಿಕ್ಕದಾಗಿ ಚೊಕ್ಕವಾಗಿ ಕೂರಿಸೋದ್ರಿಂದ ಲಕ್ಷ್ಮಿ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ.
ಅಷ್ಟೇ.
ಸೊ ಆ್ಯಂಡ್ ಆಲ್ಸೋ ಸ್ವಲ್ಪ ಸ್ಯಾರಿ ಹಾಕ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಆಚೆಗಡೆ ಏನು ಹೇಳ್ತಾರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ನೇಚರ್ ಇರೋ ಕಾರಣ ಒಂದಷ್ಟು ಫೋಟೋಸ್ ತಗೊಳ್ಳೋಣ ಅಂತ ಆಚೆ ಬಂದೆ.
ದೇವ್ರ ಕಡೆಯಿಂದ ನನಗೆ ಸಮಥಿಂಗ್ ಚೆನ್ನಾಗಿದೆಯಾ? ಸೊ ಇಟ್ಕೊಳ್ಳೋಣ ಅಂತ ನಮ್ಮ ಉಳ್ಳದ ಬಂದಿದೆ. ಸೊ ಒಂದಷ್ಟು ಫೋಟೋ ಕ್ಲಿಪ್ಸ್ ತೊಗೊಂಡಿದ್ದೀನಿ.
ಸೊ ಇನ್ನು
ಸೊ ಹೋಪ್ ಚೆನ್ನಾಗಿ ಬಂದಿದೆ ಅಂತ.
ಪೂಜೆ ಎಲ್ಲ ಆದಮೇಲೆ ಬಂದೆ ಫೋಟೋ ತಗೊಳ್ಳೋಣ ಅಂತ.
ಸೊ
ಆ್ಯಂಡ್ ಸಂಜೆ ಪೂಜೆ ಮಾಡಬೇಕಾಗಿತ್ತು, ಸೊ ಹಾಗಾಗಿ ಹೋಗಿ ದೀಪ ಹಚ್ತಾ ಇದ್ದೀನಿ. ಆ್ಯಂಡ್ ಯೂಶ್ವಲಿ ನಮ್ಮ ಅತ್ತೆ ಕುಂಕುಮಕ್ಕೆಲ್ಲ ಕರಿಯೋಕ್ಕೆ ಹೋಗಿದ್ದಾರೆ. ಸೊ ಅವ್ರು ಕರಿಯೋಷ್ಟರಲ್ಲಿ ಸ್ವಲ್ಪ ದೀಪ ಹಚ್ಚಿ ಪೂಜೆ ಮಾಡಿ ಇಟ್ಕೊಂಡ್ರೆ, ಸೊ ಆಮೇಲೆ ಅವ್ರು ಬಂದರೆ ನಿಧಾನಕ್ಕೆ ಕುಂಕುಮ ಕೊಡ್ಬೋದು ಅಂತ. ಸೊ ನಾವು ಪ್ರತಿ ಸರಿನೂ ನಾವು ಕುಂಕುಮ ಕರೆದಾಗ ಯೂಶ್ವಲಿ 9 ಜನ ಮುತ್ತೈದೆಯರಿಗೆ ಕುಂಕುಮ ಕೊಡ್ತೀವಿ. ಕುಂಕುಮ ಜೊತೆಗೆ ಒಂದು ಪ್ರಸಾದ ಸಮೇತ ಕೊಡೋದು ಅವಾಗಲಿಂದ ಒಂದು ಪದ್ಧತಿ. ಆ್ಯಂಡ್ ನಾ ಪದ್ಧತಿ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ನಮ್ಮ ಊರು ಈ ಊರ ಕಡೆ ಎಲ್ಲ ಕುಂಕುಮದ ಜೊತೆ ಪ್ರಸಾದ ಕೊಟ್ಟರೆ ಅದೊಂದು ಒಳ್ಳೆಯದು ಅನ್ನೋದು ಕಾರಣಕ್ಕೆ ಸೊ ಪೂಜೆ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಜೋಡಿಸಿ ಇಟ್ಕೊಳ್ಳೋಣ ಅಂತ ಎಲ್ಲ ಜೋಡಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಪ್ರಸಾದ ಎಲ್ಲ ಬಟ್ಲಲ್ಲೆಲ್ಲ ಹಾಕ್ಕೋಬೇಕಿತ್ತು. ಸೊ ಅದನ್ನು ಹಾಕಿ ಇಟ್ಬಿಟ್ರೆ ಆಮೇಲೆ ನಮಗೆ ಸ್ವಲ್ಪ ರಿಸ್ಕ್ ಬಂದವ್ರಿಗೆ ಹಾಗೆ ಕೊಡೋದು ಇರುತ್ತೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಸೊ ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಫೈನಲಿ ಹೀಗಿದೆ.
ಇದು ಸಂಜೆ ಲಕ್ಷ್ಮಿ
ಆ್ಯಂಡ್ ಎಲ್ಲ ಬರೋರು ಬರಬೇಕಾಗಿತ್ತಲ್ಲ, ಸೊ ಅಷ್ಟರಲ್ಲೇ ಆಲ್ಮೋಸ್ಟ್ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಸೊ ಫೈನಲಿ ಈಗ ಎಲ್ಲಾನು ಮಾಡ್ಕೊಂಡಿದ್ದೆ.
ಆ್ಯಂಡ್ ಆಲ್ಸೋ ಬಂದಮೇಲೆ ಕೊನೆಯಲ್ಲಿ ಎಲ್ಲರೂ ಸೇರಿ ಆರತಿ ಮಾಡಿದ್ವಿ ದೇವ್ರಿಗೆ. ಆರತಿ ಮಾಡಿ ದೃಷ್ಟಿ ತೆಗೆಯೋದು ಅಂತಾರಲ್ಲ ಹಾಗೆ. ಸೊ ಕುಂಕುಮ ಎಲ್ಲ ಆಲ್ಮೋಸ್ಟ್ ಕೊಟ್ವಿ. ಕೊಟ್ಟಾದಮೇಲೆ ದೇವ್ರಿಗೆ ಆರತಿ ಮಾಡಿ ಈ ವ್ಲಾಗನ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. So bye.